Hi friends, welcome back. Karna serial ರದ್ದಾಗಿದೆ. ಕರ್ಣ ಸೀರಿಯಲ್ಗೆ ಸ್ಟೇ ಆರ್ಡರ್ ಕೂಡ ಬಂದಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. 16ನೇ ತಾರೀಕು ಪ್ರಸಾರ ಆಗಬೇಕಾಗಿದ್ದಂತಹ ರಾತ್ರಿ 8 ಗಂಟೆಗೆ ಪ್ರಸಾರ ಆಗಬೇಕಾಗಿತ್ತು ಕರ್ಣ ಸೀರಿಯಲ್. ತುಂಬಾ ಅದ್ಧೂರಿಯಾಗಿ ಪ್ರಸಾರಕ್ಕೆ ಎಲ್ಲ ತಯಾರಿನೂ ಕೂಡ ಮಾಡ್ಕೊಂಡಿತ್ತು. ಎಲ್ಲ ಪ್ರೋಮೋ ಶೂಟ್ಗಳಾಗಿರ್ಬೋದು, ಎಲ್ಲ ಪ್ರಮೋಷನ್ಗಳು ಕೂಡ ಮಾಡಿತ್ತು. ಎಲ್ಲ ಚಾನೆಲ್ಗಳಲ್ಲೂ ಕೂಡ ನಮ್ಮ kiranraj ಆಗಿರ್ಬೋದು, ಭವ್ಯ ಗೌಡ ಆಗಿರ್ಬೋದು, ನಮ್ರತಾ ಗೌಡ ಅವರು, ಇವರೆಲ್ಲರೂ ಕೂಡ ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರಮೋಷನ್ಸ್ ಕೂಡ ತುಂಬಾ ಅದ್ಧೂರಿಯಾಗಿ ನಡೆಯುತ್ತೆ. ಇನ್ನೇನು ಸೀರಿಯಲ್ ಪ್ರಸಾರ ಆಗಬೇಕು, ಆ ಹೊತ್ತಿಗೆ ಒಂದು ಆಘಾತನೇ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಆ ಚಾನಲ್ಗಾಗಿರ್ಬೋದು, ಇಡೀ ಕರ್ಣ ಸೀರಿಯಲ್ ಟೀಮ್ಗೆ ಒಂದು ಸಂಕಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ಟೇ ಆರ್ಡರ್ ಬಂದು ಈ ಒಂದು ಕರ್ಣ ಸೀರಿಯಲ್ ರದ್ದಾಗುತ್ತೆ. ಮತ್ತು ಲೀಗಲ್ ನೋಟಿಸ್ ಕೂಡ ಬಂದಿರೋದ್ರಿಂದ ಕರ್ಣ ಸೀರಿಯಲ್ ಸದ್ಯದಲ್ಲಿ ಪ್ರಸಾರ ಆಗೋ ಹಾಗೆಯೇ ಇಲ್ಲ. ಇನ್ನು ಯಾವಾಗ ಪ್ರಸಾರ ಆಗುತ್ತೆ ಅನ್ನೋದು ಎಲ್ಲ ಪ್ರಾಬ್ಲಮ್ಸ್ನ ಮುಗಿದ ಮೇಲೆ ಪ್ರಸಾರ ಮಾಡಬೇಕು ಅನ್ನೋದು ಒಂದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಬಟ್ ಇಲ್ಲಿ ಸಂಕಟ ಪಡ್ತಾ ಇರೋದು ಭವ್ಯ ಗೌಡ ಅವರಿಗೆ ಒಂದು ಎದುರಾಗಿರುವಂತಹ ಒಂದು ದೊಡ್ಡ ಸಂಕಟ ಅಂತೇಳಿ ಕೇಳಿ ಬರ್ತಾ ಇದೆ. ಕರ್ಣ ಸೀರಿಯಲ್ ಒಂದು ಈ ಸುದ್ದಿ ಭವ್ಯ ಗೌಡ ಅವರೇ ಇದಕ್ಕೆ ಮೇನ್ ರೀಸನ್. ಭವ್ಯ ಗೌಡ ಅವರು ಸೀರಿಯಲಿಂದ ಹೊರಗಡೆ ನಡೆದು ಬಿಟ್ರಾ ಅನ್ನೋದೆಲ್ಲ ಒಂದು ಪ್ರಶ್ನೆಗಳೇ ಇದೆ. ಸೊ ಈ ಎಲ್ಲ ಪ್ರಶ್ನೆಗಳಿಗೆ ನನ್ನ ಚಾನಲಲ್ಲಿ ನೋಡೋಣ ಉತ್ತರನ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಮೊದಲಾಗಿ ಕರ್ಣ ಸೀರಿಯಲ್ಗೆ ಮುಖ್ಯ ಪಾತ್ರವಾಗಿ ನಿರ್ವಹಿಸ್ತಾ ಇದ್ದಿದ್ದು ಈ ಮೂರು ಜನ. ಕರ್ಣ ಸೀರಿಯಲ್ಗಳಿಗೆ ಭವ್ಯ ಗೌಡ ಇರ್ಬೋದು, ಮತ್ತು kiranraj ಇರ್ಬೋದು, ನಮ್ರತಾ ಗೌಡ, ಈ ಮೂರು ಜನನೂ ಕೂಡ ತುಂಬಾ ಮುಖ್ಯವಾದಂತಹ ಪಾತ್ರನ ನಿರ್ವಹಿಸ್ತಾ ಇದ್ರು. ಮೊದಲನೇದಾಗಿ ಭವ್ಯ ಗೌಡ ಅವರು ಒಂದು ಚಾನಲಲ್ಲಿ ಆಲ್ರೆಡಿ ಬಿಗ್ ಬಾಸ್ ಏನು ಒಂದು ರಿಯಾಲಿಟಿ ಶೋಲಲ್ಲೂ ಕೂಡ ಅವರು ಭಾಗವಹಿಸಿರ್ತಾರೆ. ಸೊ ಅಲ್ಲಿ ಒಂದು ಅಗ್ರಿಮೆಂಟ್ ಕೂಡ ಇರುತ್ತೆ ಚಾನಲ್ ಜೊತೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಆ ಚಾನಲ್ನ ಅಗ್ರಿಮೆಂಟ್ ಮೀರಿ ನೀವು ಇನ್ನೊಂದು ಚಾನಲಲ್ಲಿ ಹೋಗೋ ಹಾಗಿಲ್ಲ ಅನ್ನೋದಿಲ್ಲಿ ಒಂದು ಕೇಳಿ ಬರ್ತಾ ಇರುವಂತಹ ವಿಷಯ. ಬಟ್ ಇಲ್ಲಿ ಒಂದು ಪ್ರಶ್ನೆ ನನಗೇನು ಅನ್ಸುತ್ತೆ ಅಂದರೆ, ಜೀ ಕನ್ನಡ ವಾಹಿನಿಯಲ್ಲಿ ಕರ್ಣ ಸೀರಿಯಲ್ ಪ್ರಸಾರ ಆಗುತ್ತೆ ಅಥವಾ ಒಂದು ಪ್ರೋಮೋನು ಕೂಡ ಆಲ್ರೆಡಿ ಒಂದು ತಿಂಗಳಾಗಿದೆ. ಭವ್ಯ ಗೌಡ ಅವರ ಒಂದು ಪ್ರೋಮೋನ ಜೀ ಕನ್ನಡದವರು ಕರ್ಣ ಸೀರಿಯಲಲ್ಲಿ ಪ್ರೋಮೋನ ಬಿಡುಗಡೆ ಮಾಡಿ ಆಲ್ರೆಡಿ ಒಂದು ತಿಂಗಳಾಗಿ ಬಂತು. ಆ ಮುಂಚೆನೇ ಇವರು ಒಂದು ಆ ರೀತಿ ಅಗ್ರಿಮೆಂಟ್ ಇದೆ ಆ ಥರ ಅಂತೇಳಿ ಸ್ಟೇ ತಂದಿದ್ದಿದ್ರೆ ಈ ಸೀರಿಯಲ್ ಅಲ್ಲಿ ಬೇರೆ ಒಂದು ಏನಾದರೂ ಒಂದು ಮಾಡ್ಬೋದಾಗಿತ್ತು. ಆಲ್ರೆಡಿ ಒಂದು 50 ಎಪಿಸೋಡ್ನ ಕಂಪ್ಲೀಟ್ ಮಾಡಿರುವಂತಹ ಈ ಒಂದು ಸೀರಿಯಲ್ಗೆ ಒಂದು ಸ್ಟೇ ಬಂದಿರೋದು ನಿಜವಾಗ್ಲೂ ಕೂಡ ಒಂದು ದೊಡ್ಡ ಆಘಾತದ ರೀತಿ ಆಗಿದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕೂಡ ಒಂದು ದುಃಖಕರ ಸಂಗತಿ, ಸಂಕಷ್ಟ ಎದುರಾಗಿದೆ ಅಂತಲೇ ಹೇಳ್ಬೋದು ಕರ್ಣ ಸೀರಿಯಲ್ಗೆ. ಇದರಿಂದ ಭವ್ಯ ಗೌಡವರು ಕೂಡ ತುಂಬಾ ಬೇಜಾರಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತದೆ ಅವರ ಒಂದು ಸ್ಟೋರಿಯಲ್ಲಿ ಶೇರ್ ಮಾಡ್ಕೊಂಡಿರೋದು. ಮತ್ತು kiranraj ಆಗಿರ್ಬೋದು, ಮತ್ತು ನಮ್ಮ ನಮ್ರತಾ ಗೌಡವರಾಗಿರ್ಬೋದು, ಅವರು ಕೂಡ ಸ್ಟೋರಿ ಶೇರ್ ಮಾಡ್ಕೋತಾರೆ. ನಾನು ಹೇಳೋದಿಷ್ಟೇ, ಮೊದಲೇ ಒಂದು ಆ ರೀತಿ ಸ್ಟೇ ಏನಾದ್ರು ತಂದಿದ್ದಿದ್ರೆ ಇಷ್ಟೊಂದು ಎಪಿಸೋಡ್ಗಳಿಗೆ ಎಷ್ಟು ಖರ್ಚು ನಡೆದಿರುತ್ತೆ ನೀವು ನೋಡಿ. 50 ಎಪಿಸೋಡ್ ಮಾಡಬೇಕು ಅಂದರೆ ಎಷ್ಟು ಕೋಟಿಗಳ ಖರ್ಚಾಗಿರುತ್ತೆ. ಅದರಲ್ಲೂ ಕೂಡ ಇದು ಹೈ ಬಜೆಟ್ ಸೀರಿಯಲ್ ಆಗಿರೋದ್ರಿಂದ ಕೋಟಿ ಖರ್ಚು ಮಾಡಿರ್ತಾರೆ ಅನ್ನೋದು ಎಲ್ಲ ಕಡೆ ಹರಿದಾಡ್ತಾ ಇರುವಂತಹ ನ್ಯೂಸು. ಈ ಸೀರಿಯಲ್ಗೆ ಹೈ ಬಜೆಟ್ ಸೀರಿಯಲ್ ಅಂತಲೇ ಕೂಡ ಎಲ್ಲ ಕಡೆ ಪ್ರಚಾರ ಪಡ್ಕೊಂಡಿತ್ತು. ಅದರಲ್ಲೂ ಕೂಡ ಕೆಲವೊಂದು ಪ್ರೋಮೋ ಶೂಟ್ಗಳನ್ನೇ ಒಂದು ಸಿನಿಮಾ ರೇಂಜಲ್ಲಿ ಪ್ರೋಮೋ ಶೂಟ್ಗಳನ್ನ ಮಾಡಿರುವಂಥದ್ದು. ಈಗ ಭವ್ಯ ಗೌಡವ್ರಿಗೆ ಅಗ್ರಿಮೆಂಟ್ ಇರೋದ್ರಿಂದ ಈ ಸೀರಿಯಲ್ಗೆ ಬೇರೆ ಹೀರೋಯಿನ್ನ ತರಬೇಕಾದಂತಹ ಪರಿಸ್ಥಿತಿ ಎದುರಾಗುತ್ತಾ, ಅಥವಾ ಏನಾದರೂ ಆ ಒಂದು ಅಗ್ರಿಮೆಂಟ್ ಮುಗಿಯೋವರೆಗೂ ಈ ಕರ್ಣ ಸೀರಿಯಲ್ನ ನಿಲ್ಲಿಸ್ಬೇಕಾಗತ್ತಾ? 50 ಎಪಿಸೋಡ್ಗಳನ್ನ ಕಂಪ್ಲೀಟ್ ಮಾಡಿದೆ ಆಲ್ರೆಡಿ, ಚಾನಲ್ಗೆ ಒಪ್ಸಿರುವಂಥ ಆ ಟೈಮಲ್ಲಿ ಸ್ಟೇ ಬಂದಿರೋದ್ರಿಂದ ನಿಜವಾಗ್ಲೂ ಕೂಡ ಎಲ್ಲರಿಗೂ ಒಂದು ಸಂಕಷ್ಟ ಎದುರಾಗಿದೆ. ಕರ್ಣ ಸೀರಿಯಲ್ ಇಡೀ ಟೀಮ್ಗೆ ಒಂಥರ ಸೂತಕದ ವಾತಾವರಣ ಅಂತ ಹೇಳ್ಬೋದು. ಇಲ್ಲಿ ಭವ್ಯ ಗೌಡಂಗೆ ಕಷ್ಟ ಸಂಕಷ್ಟ ಎದುರಾಗಿದೆ ಅಂತಲೇ ಹೇಳ್ತೀನಿ. ಅವರ ಒಂದು ಇನ್ಸ್ಟಾಗ್ರಾಮಲ್ಲಿರುವಂತಹ ಎಲ್ಲ ಕರ್ಣ ಸೀರಿಯಲ್ನ ಪ್ರೋಮೋಗಳು ಕೂಡ ಡಿಲೀಟ್ ಮಾಡಿದ್ರಾಗಿದೆ. ಮತ್ತು ಜೀ ಕನ್ನಡದಲ್ಲಿ ಇರುವಂತಹ ಅಷ್ಟು ಪ್ರೋಮೋಗಳು, ಭವ್ಯ ಗೌಡ ಪ್ರೋಮೋ ಕೂಡ ಡಿಲೀಟ್ ಆಗಿರೋದ್ರಿಂದ ಮೇನ್ ರೀಸನ್ ಬಂದ್ಬಿಟ್ಟು ಈ ಒಂದು ಅಗ್ರಿಮೆಂಟಿಂದನೇ ಇದೊಂದು ದೊಡ್ಡ ಸಂಕಷ್ಟ ಎದುರಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬಟ್ TRPಗೋಸ್ಕರ ಈ ಕನ್ನಡ ಚಾನಲ್ಗಳಿರ್ಬೋದು, TRPಗೋಸ್ಕರ ಒಂದೊಂದು ಚಾನಲ್ಗಳ ನಡುವೆ ಒಂದು ಜಿದ್ದಾಜಿದ್ದಿ ನಡೀತಾನೆ ಇರುತ್ತೆ. ನಾ ಮುಂದು ತಾ ಮುಂದು ಅಂತೇಳಿ ನಡೀತಾನೆ ಇರ್ತವೆ. TRPಗೋಸ್ಕರ ಒಂದು ಜಿದ್ದಾಜಿದ್ದಿ ನಡೀತಾ ಇರುತ್ತೆ. ಬಟ್ ಎರಡೂ ಕೂಡ ಪ್ರತಿಷ್ಠಿತ ಚಾನಲ್ಗಳೇ ಆಗಿರುತ್ತೆ. ಬಟ್ ಇದರ ನಡುವೆ ಇಲ್ಲಿ ಎಲ್ಲೋ ಒಂದು ಕಡೆ ಭವ್ಯ ಗೌಡ ಅವರು ಒಂದು ಬಲಿಪಶು ಆದ್ರ ಅನ್ನೋದಿಲ್ಲಿ ಗೊತ್ತಾಗ್ತಾ ಇದೆ. ಬಟ್ ಒಂದು ಬಿಗ್ ಬಜೆಟ್ ಸೀರಿಯಲ್ ಆಗಿರೋದ್ರಿಂದ ಭವ್ಯ ಗೌಡರನ್ನ ಇಲ್ಲಿ ಫಸ್ಟ್ ನೀವು ಅಗ್ರಿಮೆಂಟ್ನ ನೋಡ್ಕೋಬೋದಾಗಿತ್ತು ಅಂತೇಳಿ ಕೆಲವರು ಕಮೆಂಟ್ ಮಾಡ್ತಾ ಇರ್ತೀರಾ. ಭವ್ಯ ಗೌಡ ಅವರಿಗೆ ಜ್ಞಾನ ಇರ್ಲಿಲ್ವಾ, ಆ ಒಂದು ಏನೋ ಹೈ ಬಜೆಟ್ ಸೀರಿಯಲ್ ಸಿಕ್ತು ಅಂತೇಳಿ ಒಪ್ಕೊಂಡ್ರಲ್ವಾ ಅಂತೇಳಿ ಕೆಲವೊಂದು ಕಮೆಂಟ್ಸ್ಗಳನ್ನ ಹಾಕಿರ್ತೀರಾ. ಸೊ ಇದ್ರ ನಡುವೆ ಏನು ಗೊತ್ತಾ, ಯಾರಿಗೂ ಮುಂದಾಗೋದೇನು ಅಂತ ಗೊತ್ತಿರೋದಿಲ್ಲ. ಇಲ್ಲಿ ಕೆಲವೊಮ್ಮೆ ಒಂದು ಸೀರಿಯಲ್ ಒಂದು ಚಾನಲಲ್ಲಿ ವರ್ಕ್ ಮಾಡ್ತಾ ಇರೋರು ಬೇರೆ ಚಾನಲಲ್ಲೂ ಕೂಡ ವರ್ಕ್ ಮಾಡ್ತಾ ಇದ್ರು. ಸುಮಾರು ಬಾರಿ ನಾವು ನೋಡಿದ್ವಿ, ಒಂದು ಚಾನಲಲ್ಲಿ ಒಂದು ಸೆಕೆಂಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ರೆ ಇನ್ನೊಂದು ಚಾನಲಲ್ಲಿ ಸುವರ್ಣ ಚಾನಲಲ್ಲೂ ಕೂಡ, ಅಂದರೆ ಬೇರೆ ಬೇರೆ ಚಾನಲ್ ಕೂಡ ವರ್ಕ್ ಮಾಡ್ತಾ ಇದ್ರು. ಸುಮಾರು ಕಡೆ 2-3 ಚಾನಲಲ್ಲೂ ಕೂಡ ಕಾಣಿಸ್ಕೊಂಡಿದ್ದಿದೆ. ಸೊ ಆ ರೀತಿ ಅಂತ ಅನ್ಕೊಂಡು ಈ ಚಾನಲಲ್ಲೂ ಕೂಡ ವರ್ಕ್ ಮಾಡೋಕ್ಕೆ ಮುನ್ನುಗ್ಗಿರ್ಬೋದು ಭವ್ಯ ಗೌಡ ಅವರು. ಸೊ ಇದೊಂದು ಲಾಸ್ಟ್ ಮೂಮೆಂಟಲ್ಲಿ ಹೇಳಬಾರ್ದಾಗಿತ್ತು, ಮೊದಲೇ ಹೇಳಿದಿದ್ರೆ ಅಟ್ಲೀಸ್ಟು ಒಂದು ಖರ್ಚುಗಳಿರ್ಬೋದು, ಆ ಒಂದು ಪ್ಲಾನಿಂಗ್ಗೆ ಚೇಂಜ್ ಮಾಡ್ತಾ ಇದ್ರು ಕನ್ನಡ ಸೀರಿಯಲ್ ಅವರು ಅಂತ ನನಗನ್ನಿಸ್ತು. ಇದಕ್ಕಿದ್ದಂಗೆ ಎದುರಾಗಿರುವಂಥ ಈ ಸಂಕಷ್ಟನ ಹೆಂಗೆ ಎದುರಿಸ್ತಾರೆ ಅನ್ನೋದು ಇಲ್ಲೊಂದು ದೊಡ್ಡ ಕ್ವಶನ್. ಮತ್ತು ಯಾವಾಗ ಕನ್ನಡ ಸೀರಿಯಲ್ ಪ್ರಮೋಟ್ ಬರುತ್ತೆ ನಮ್ಮ ಮುಂದೆ ಅನ್ನೋದು, ಇದೆಲ್ಲ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುತ್ತಾ, ಅಥವಾ ಭವ್ಯ ಗೌಡ ಅವರೇ ಹೀರೋಯಿನ್ ಆಗಿ ಬರ್ತಾರಾ, ಅಥವಾ ಬೇರೆ ಹೀರೋಯಿನ್ ಮತ್ತೆ ಶೂಟ್ ಮಾಡಬೇಕು ಅಂದ್ರೆ 50 ದಿನಗಳ ಒಂದು ಎಪಿಸೋಡ್ಗೆ ಖರ್ಚಾಗಿರುವಂತಹ ಹಣದ ಗತಿ ಏನು ಅನ್ನೋ ಎಲ್ಲ ಒಂದು ಪ್ರಶ್ನೆ ಬರುತ್ತೆ. ಮತ್ತೆ ಪ್ರೊಮೋ ಶೂಟ್ ಮಾಡಬೇಕು, ಮತ್ತೆ ರೀ ಶೂಟ್ಸ್ಗಳನ್ನ ಮಾಡ್ತಾ ಹೋಗಬೇಕು ಹೀರೋಯಿನ್ ಜೊತೆ, ಇದೆಲ್ಲವೂ ಕೂಡ ಕಷ್ಟ ಆಗುತ್ತೆ. ಬಟ್ ನೋಡಬೇಕು, ಈ ಎಲ್ಲ ಕಷ್ಟಗಳಿಂದ ಬೇಗ ಹೊರಗಡೆ ಬರಲಿ ಕರ್ಣ ಸೀರಿಯಲ್. ಇಡೀ ತಂಡಕ್ಕೆ ನಾನು ಸಾಂತ್ವನ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಒಳ್ಳೇದಾಗಲಿ, ದೇವರು ಒಂದು ಒಳ್ಳೆ ರೀತಿಯಲ್ಲಿ ನಿಮ್ಮ ಚಾನಲ್ ಆಗಿರ್ಬೋದು, ನಿಮ್ಮ ಸೀರಿಯಲ್ ಮತ್ತೆ ವಾಪಸ್ ಬರಲಿ ಅನ್ನೋದು ನನ್ನ ಆಸೆ. ಸೊ ನಿಮಗೆಲ್ಲ ಏನನ್ಸುತ್ತೆ ಗೈಸ್, ಈ ಒಂದು ಕರ್ಣ ಸೀರಿಯಲ್ ಸ್ಟೇ ತಂದೆ ಈ ಒಂದು ಪ್ರಕರಣ ಆಗಿರೋದು, ಮತ್ತು ಕರ್ಣ ಸೀರಿಯಲ್ ಅಲ್ಲಿಂದ ನಮ್ಮ ಭವ್ಯ ಗೌಡ ಅವರು ಹೊರಗಡೆ ಉಳಿತಾರಾ, ಹೇಗೆ ಹೊರಗಡೆ ಉಳಿಬೇಕಾ ಅಥವಾ ಕರ್ಣದಲ್ಲಿ ಭವ್ಯ ಗೌಡ ಅವರೇ ಮುಂದುವರಿಬೇಕಾ ಅನ್ನೋ ಒಂದು ನಿಮ್ಮ ಅಭಿಪ್ರಾಯಗಳನ್ನು ಕೂಡ ತುಂಬಾ ಮುಖ್ಯ ಆಗುತ್ತೆ. ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ guys. Love you guys, bye bye. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ.